ಕರ್ನಾಟಕ ರಾಜ್ಯದ ಒಂದು ನೋಡ್ರಿ ವಿಶೇಷತೆ ನೋಡ್ರಿ, ಒಬ್ಬರು ಮಂತ್ರಿಗಳದಾರ ಗೊತ್ತೈತಲ್ಲ, ಸರಳ ಸಜ್ಜನಿಕೆ ಮಂತ್ರಿ. ಯಾವಾಗಲೂ ಜಡ್ ಜಮೀರ್ ಅಹಮದ್ ಖಾನ್ ಸಚಿವಾಲಯಕ್ಕೆ ಬಂದುಬಿಟ್ರೆ ಜನೋಪಜನ. ಈ ಬಿ ಜಡ್ ಜಮೀರ್ ಅಹಮದ್ ಖಾನ್ ಅಂದ್ರೆ ಎಷ್ಟು ಪ್ರೀತಿ ರೀ ಜನರಿಗೆ. ನಾವು ಉತ್ತರ ಕರ್ನಾಟಕದ ಜನ 1000 ಕಿಲೋಮೀಟರ್ದಿಂದ ಬರ್ತೀವಿ, ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತೀವಿ. ಎಲ್ಲರ ಅಹವಾಲ್ ಸ್ವೀಕಾತಾರ, ಸಿಟ್ಟಿಲ್ಲ. ಇವ್ರೆಂಥ ಗುಣವುಳ್ಳಂಥ ಒಬ್ಬ ಮಂತ್ರಿ ರೀ. ಇಂಥ ಮಂತ್ರಿಗಳಿದ್ರೆ ಸಾರ್ವಜನಿಕರ ಕೆಲಸ ಆಗ್ತಾವ. ಎಷ್ಟೋ 500 600 ಕಿಲೋಮೀಟರ್ದಿಂದ ತಮ್ಮ ದೂರ ದುಃಖ ದುಮ್ಮಾನ್ ತೊಗೊಂಬರ್ತಾರ. ಅವರಿಗೆ ದೇವರ ಪುಣ್ಯಲೆ ನೂರಾರು ವರ್ಷ ಆಯುಷ್ ಕೊಡ್ಲಿ ಅಂತೇಳಿ ಬೇಡ್ಕೋತಾರ. ವಸತಿ ಖಾತೆ ಕೊಟ್ಟಾರ, ಅಲ್ಪಸಂಖ್ಯಾತರ ಇಲಾಖೆ ಕೊಟ್ಟಾರ, ವಕ್ಫ್ ಕೊಟ್ಟಾರ. ಇಂಥ ಜಡ್ ಜಮೀರ್ ಅಹಮದ್ ಖಾನರ ಇವತ್ತರ ಕಚೇರಿಗೆ ನಾವು ಭೇಟಿ ಕೊಟ್ಟಾಗ ತಂಡೋಪತಂಡವಾಗಿ ಸಾವಿರಾರು ಜನ ಇಲ್ಲಿ ಮುಗ್ರಿ ಬಿದ್ದಾರ. ಎಲ್ಲರ ಅಹವಾಲ್ ಸ್ವೀಕಾರ ಮಾಡ್ತಾರ. ಪ್ರತಿಯೊಬ್ಬರಿಗೂ ಸಾಂತ್ವನದ ಕೆಲಸ ಮಾಡುವಂತ ಇಂಥ ಆದರ್ಶ ವ್ಯಕ್ತಿತ್ವವುಳ್ಳ ಮಂತ್ರಿಗೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಏನು ಅನಿಸಿಕೆ ಅದಾವ ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಈ ಝಡ್ ಜಮೀರ್ ಅಹಮದ್ ಖಾನ್ ಮುಂದೆ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತೇಳಿ ಅವರು ಲಕ್ಷಾಂತರ ಅಭಿಮಾನಿಗಳು ತುಂಬ ಹಾರೈಕೆ ಮಾಡ್ತಾರೆ. ಇದು No. 1 channel, ಉತ್ತರ ಕರ್ನಾಟಕದ ಖಡಕ್ ಜವಾರಿ ಚಾನಲ್. ಮತ್ತೊಂದು ಸುದ್ದಿ ತೊಗೊಂಬರ್ತೀನಿ. ನಮಸ್ಕಾರ.